SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 30 ಪ್ರಶ್ನೆಗಳು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. 31ನೇ ಪ್ರಶ್ನೆ: ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಈ ಸರಳ ರೇಖೆಯು ಎ ಬಿಯನ್ನು ಡಿ ಬಿಂದುವಿನಲ್ಲಿ ಮತ್ತು ಎ ಸಿಯನ್ನು ಇ ಬಿಂದುವಿನಲ್ಲಿ ಛೇದಿಸಲಿ. ಡಿ ಇ ಅನುಪಾತ BC is equal to 2:5, AD is equal to 2 centimetre, AE is equal to 3 centimetre ಮತ್ತು ಡಿ is equal to 4 centimetre ಆದಾಗ ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಕಂಡುಹಿಡಿಯಿರಿ. ಫಸ್ಟ್ ನಾವು ಈ ಥರ ಚಿತ್ರ ಹಾಕ್ಕೋಬೇಕು. ಈ ಥರ ಅವ್ರು ಹೇಳಿರೋ ಪ್ರಕಾರ ಎ ಬಿ ಸಿ ಒಂದು ಅಸಮಬಾಹು ತ್ರಿಭುಜ, ಬಿ ಸಿಗೆ ಸಮಾಂತರವಾಗಿ ಒಂದು ಸಮಾಂತರ ರೇಖೆ ಎಳೆದೈತಿ. ಅದು ಈ ಸಮಾಂತರ ರೇಖೆ ಎ ಬಿಯನ್ನು ಡಿನಲ್ಲಿ, ಎ ಸಿಯನ್ನು ಇನಲ್ಲಿ ಸಂಧಿಸಿದೆ. ಇಲ್ಲಿ ಅಳತೆ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಎ ಡಿ 2 ಸೆಂಟಿಮೀಟ್ರ್ ಅಂದರೆ ಎ ಡಿ 2 ಸೆಂಟಿಮೀಟ್ರ್, ಎ ಇ 3 ಸೆಂಟಿಮೀಟ್ರ್ ಅಂತ ಹೇಳಿದ್ದಾರೆ. ಡಿ ಇ 4, ಡಿ ಇ 4 ಅಂತ ಹೇಳಿದ್ದಾರೆ. ಒಂದು ದತ್ತಾಂಶ ಏನು ಕೊಟ್ಟಿದ್ದಾರೆ ಇಲ್ಲಿ? ಡಿ ಇ ಅನುಪಾತ ಬಿ ಸಿ, ಡಿ ಇ ಅನುಪಾತ BC is equal to 2:5 ಅಂತ ಕೊಟ್ಟಿದ್ದಾರೆ. ಕಂಡುಹಿಡಿಯಬೇಕಾಗಿರೋದು ಏನಂದ್ರೆ ಎ ಬಿ ಸಿ ತ್ರಿಭುಜದ ಸುತ್ತಳತೆ. ಎ ಬಿ ಸಿ ತ್ರಿಭುಜ ಸುತ್ತಳತೆ ಅಂದ್ರೆ ಮೂರು ಬಾಹುವಿನ ಅಳತಿ ಕಂಡುಹಿಡಿದು ಕೂಡಿಸ್ಬೇಕು. ಎ ಬಿ ಅಳತಿ ಎಷ್ಟು, ಬಿ ಸಿ ಅಳತಿ ಎಷ್ಟು, ಎ ಸಿ ಅಳತಿ ಎಷ್ಟು ಅಂತೇಳಿ. ಅದಕ್ಕೂ ಪೂರ್ವದಲ್ಲಿ ನಾವು ಈ ಪ್ರತಿಯೊಂದು ಬಿ ಡಿ ಎಷ್ಟು, ಸಿ ಇ ಎಷ್ಟು, ಬಿ ಸಿ ಎಷ್ಟು ಅಂತ ಕಂಡುಹಿಡ್ಕೊಂಡ್ರೆ ನಮಗೆ ಈಸಿಯಾಗಿ A B, B C, A C ಮೂರು ಬಾಹುವಿನ ಅಳತಿ ಗೊತ್ತಾಗ್ತಾವೆ. ಆಮೇಲೆ ಕೂಡಿಸಿದ್ರೆ ನಮಗೆ ಸುತ್ತಳತೆ ಸಿಗ್ತೈತಿ. ತೇಲ್ಸ್ನ ಪ್ರಮೇಯವನ್ನು ಒಂದ್ಸಾರಿ ನೆನಪು ಮಾಡ್ಕೊಳ್ಳೋಣ. ಏನಂದ್ರೆ, ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರ ಎಳೆದ ಸರಳ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತೆ. ಅಂದರೆ AD upon DB equal to AE upon CE. ಅದಕ್ಕೂ ಪೂರ್ವದಲ್ಲಿ ನಾವು ಇದನ್ನೇನು ಮಾಡೋಣ, ಕೊಟ್ಟಿರೋ ಅನುಪಾತ ಏನೈತಲ್ಲ ಇದನ್ನು ಭಿನ್ನ ರಾಶಿಗಳು ಬರ್ಕೋತಾನೆ. DE upon BC is equal to 2:5. ಕೊಟ್ಟಿರೋ ಅನುಪಾತವನ್ನು ನಾವು ಪೂರ್ವ ಪದವನ್ನು ಅಂಶವಾಗಿ, ಉತ್ತರ ಪದವನ್ನು ಛೇದವಾಗಿ ಬರ್ಕೊಳ್ಳೋದು. ಈಗ ನಮಗೆ ಡಿ ಅಳತಿ ಗೊತ್ತೈತೆ 4 ಅಂತೇಳಿ. ಡಿ ಅಳತಿ 4, ಡಿ ಇದ್ದಲ್ಲಿ 4 ತುಂಬಿದೆ. BC is equal to 2/5. ನಾವೀಗ ಬಿ ಸಿ ಅಳತಿ ಕಂಡುಹಿಡಿಬೇಕು. ಓರೆ ಗುಣಾಕಾರ ಮಾಡಿದ್ರೆ ಏನಾಕೈತದ? BC into 2 is equal to ಐದು ನಾಲ್ಕಲೆ 20. ಈ ಬಿ ಸಿ ಜೊತೆ ಎರಡು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಎರಡು ಅಂದರೆ ಎರಡು ಹತ್ತಲೆ. ಅಂದ್ರೆ BC is equal to 10 centimetre ಅಂತ ಗೊತ್ತಾಯ್ತು. ಇದು 10 ಸೆಂಟಿಮೀಟ್ರ್ ಅಂತ ಗೊತ್ತಾಯ್ತು. ಈಗ ಒಂದು ಬಾಹುವಿನ ಅಳತೆ ಸಿಕ್ತೀವಿ ನಮಗೆ. ಇನ್ನೆರಡು ಎ ಬಿ ಮತ್ತು ಎ ಸಿ ಅಳತೆ ಸಿಕ್ಬಿಟ್ರೆ ಈಸಿಯಾಗಿ ನಾವು ಎ ಬಿ ಸಿ ಸುತ್ತಳತೆ ಕಂಡುಹಿಡಿಬೋದು. ಈಗ ನಾವು ತೇಲ್ಸ್ನ ಪ್ರಮೇಯ ಬಳಸ್ಕೊಂಡು ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಾಗ ಉಂಟಾಗುವ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತಾವೆ. ಅಂದ್ರೆ ಇಲ್ಲೇನು ಹೊಸ ತ್ರಿಭುಜ ಉಂಟಾಗೈತಲ್ಲ ಎ ಡಿ ಇ, ಇದರ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತವೆ. ಅಂದರೆ AD upon AB, AE upon AC, DE upon BC ಈ ಥರ.
ಆಲ್ರೆಡಿ ನಮಗೀಗ ಡಿ ಮತ್ತು ಬಿ ಸಿ ಬಾಹು ಗೊತ್ತಿರೋದ್ರಿಂದ ಇದನ್ನು ತಗೊಳ್ಳೋಣ ನಾವು. ನಾವು ಏನು ಬರ್ಕೋತೇವೆ ನೋಡ್ರಿ, AD upon AB is equal to AD upon AB is equal to DE upon BC. ಯಾವ ಎರಡು ಬಾಹುವಿನ ಅಳತಿ ಬರ್ಕೊಳ್ಳೋಣ, ಅಷ್ಟು ಮೂರು ಬರ್ಕೋಬೇಕಂತೇನಿಲ್ಲ. ನಾವು ಕಂಡುಹಿಡಿಬೇಕಾಗಿರೋದಿಲ್ಲೇ ಎ ಬಿ ಅಳತಿ. ಓರೆ ಗುಣಾಕಾರ ಮಾಡಿದ್ರೆ ನಮಗೆ AB is equal to AB ಇಲ್ಲಿ ಬರ್ತೈತಿ, AD upon ನೋಡಿ ಡಿ ಇಲ್ಲಿ ಅಂಶ ತೆಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ, ಡಿ ಇಲ್ಲಿ ಛೇದಕ್ಕೆ ಬರ್ತೈತಿ, ಬಿ ಸಿ ಇಲ್ಲಿ ಛೇದದೊಳಗೈತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಬರ್ತೈತಿ ಬಿ ಸಿ. ಇಲ್ಲಿ ಬೆಲೆ ತುಂಬೋಣ ನಾವು. Is equal to AD ಅಂದ್ರೆ 2, ಡಿ ಅಂದ್ರೆ 4, ಬಿ ಸಿ ಅಂದ್ರೆ 10. ಎರಡೊಂದೇ ಎರಡೆರಡೆ, ಎರಡೊಂದೇ ಎರಡು ಐದಲೆ ಅಂದ್ರೆ ಎ ಬಿ ಅಳತಿ ಎಷ್ಟಾಯ್ತು? 5 ಆಯ್ತು. ಎ ಬಿ ಬಾಹುವಿನ ಅಳತಿ 5. ಎ ಬಿ ಬಾಹುವಿನ ಅಳತಿ 5 ಆದ್ರೆ, 5 ಸೆಂಟಿಮೀಟ್ರ್ ಆದ್ರೆ ಬಿ ಡಿ ಸುಲಭವಾಗಿ ಗೊತ್ತಾಗತ್ತೆ ನಮಗೀಗ. ಬಿ ಡಿ ನೋಡಿ, ಇದು ಟೋಟಲ್ 5 ಆದ್ರೆ ಇದು 2, ಇದು ಎಷ್ಟಾಗತ್ತೆ? ಆಟೋಮೆಟಿಕಲಿ 3 ಆಗ್ತೈತಿ, 3 ಸೆಂಟಿಮೀಟ್ರ್ ಆಗ್ತೈತಿ. ಎ ಬಿ 5 ಸೆಂಟಿಮೀಟ್ರ್ ಆದ್ರೆ ಇದು 2 ಆದ್ರೆ ಇದು 3 ಆಗುತ್ತೆ, 2 ಕೂಡಿಸಿ 5 ಆಗ್ಬೇಕು. ಹಾಗಾಗಿ ನಮಗೆ ಬಿ ಡಿ ಅಳತಿ ಕೂಡ ಗೊತ್ತಾಯ್ತು. ಈಗ ಏನು ಮಾಡೋಣ ಅಂದ್ರೆ ನಮಗೆ ಸಿ ಅಳತಿ ಒಂದು ಗೊತ್ತಾಗ್ಬೇಕು. ಹೆಂಗೆ ಬರ್ಕೋತ ನೋಡೋಣ ಅದನ್ನು. AE upon EC is equal to AD upon DB, AD upon DB. ಥೇಲ್ಸ್ನ ಪ್ರಮೇಯದ ಪ್ರಕಾರ ತ್ರಿಭುಜದ ಒಂದು ಭಾಗ ಸಮಾಂತರಗಳ ಸರಳ ರೇಖೆ ಉಳಿದೆರಡು ಭಾಗಗಳನ್ನು ಸಮಾನುಪಾತದಲ್ಲಿ ವಿಭಜಿಸ್ತದೆ. A upon EC is equal to AD upon DB. ನಾವು ಕಂಡುಹಿಡಿಬೇಕಾಗಿರೋದು ಏನಿಲ್ಲ, ಇ ಸಿ ಅಳತಿ ಓರೆ ಗುಣಾಕಾರ ಮಾಡೋಣ. EC is equal to ಅಂದರೆ ಇದು ಇಲ್ಲಿ ಹೋಗ್ತೈತಿ, ಇಲ್ಲಿ ಆಲ್ರೆಡಿ ಎ ಇ ಐತಿ, ಅಪಾನ್ ಎ ಡಿ ಇಲ್ಲಿ ಅಂಶ ತೆಗೆದು ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ, ಈ ಡಿ ಬಿ ಇಲ್ಲಿ ಛೇದದಾಗಿದ್ದದ್ದು ಈ ಕಡೆ ಹೋದ್ರೆ ಅಂಶಕ್ಕೆ ಹೋಗುತ್ತೆ ಡಿ ಬಿ. ಬೆಲೆ ತುಂಬಿ ಸುಲಭೀಕರಿಸೋಣ. EC is equal to AE ಅಂದ್ರೆ 3 ಅಂತ ಕೊಟ್ಟಾರ, ಎ ಡಿ ಅಂದ್ರೆ 2 ಅಂತ ಕೊಟ್ಟಾರ, ಡಿ ಬಿ ಕಂಡುಹಿಡಿದಲ್ಲ ಈಗ 3 ಅಂತಂದು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಅಪಾನ್ ಎರಡು ಅಂದ್ರೆ 4.5 ಇಷ್ಟು ಬರುತ್ತೆ. ಇವಾಗ ನಮಗೆ ಇವೆಲ್ಲ ಗೊತ್ತಾದವು. ಅಂದರೆ ಈಗ ಎ ಬಿ ಅಳತೆ 5 ಅಂತ ಗೊತ್ತಾಗೈತಿ, ಎ ಸಿ ಅಳತೆ ಎಷ್ಟಾಗತ್ತೆ ನೋಡ್ರಿ. AC is equal to 3 plus 4.5, ಮೂರು ನಾಲ್ಕು ಏಳುವರೆ ಆಕತಿ. ಅಂದ್ರೆ ಇದು AE plus EC, AC ಅಂದ್ರೆ this implies 3 plus 4.5 ಅಂದ್ರೆ 7.5. ಈಗ ಅವ್ರು ಕೇಳಿರೋದೇನು ಎ ಬಿ ಸಿ ಸುತ್ತಳತೆ, ತ್ರಿಭುಜ ಎ ಬಿ ಸಿ ಸುತ್ತಳತೆ is equal to AB plus BC plus CA. ಸುತ್ತಳತೆ ಅಂದ್ರೆ ಮೂರು ಬಾಹುವಿನ ಅಳತೆ ಕೂಡಿಸ್ಬೇಕು. ಎ ಬಿ ಅಂದ್ರೆ 5, ಬಿ ಸಿ ಅಂದ್ರೆ 10, ಸಿ ಎ ಅಂದ್ರೆ 7.5.
15 7 22.5 ಸೆಂಟಿಮೀಟ್ರ್ ಇಷ್ಟು ಬರುತ್ತೆ ನೋಡಿ. ನೋಡಿ, ಎಷ್ಟು ಸರಳವಾಗಿ ನಾವು ಇದರ ಉತ್ತರವನ್ನು ಕಂಡುಹಿಡಿದ್ವಿ. ಎಸ್, ಇಷ್ಟು ಮಾಡಿದರೆ ನಿಮಗೆ ಸುಲಭವಾಗಿ ಮೂರಕ್ಕೆ ಮೂರು ಅಂಕಗಳು ಸಿಗ್ತವೆ. ಮುಂದಿನ ಪ್ರಶ್ನೆ 32ನೇದು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ. ಇದು ಪ್ರಮೇಯ 10.2. ಪ್ರಮೇಯ 10.2 ಭಾಳ ಸಿಂಪಲ್ ಐತಿ, ಭಾಳ ಈಸಿ ಕೂಡ ಐತಿ. ನೋಡಿ, ಫಸ್ಟ್ ನಾವು ಚಿತ್ರ ತಕ್ಕೋಬೇಕು. ಚಿತ್ರ ತಕ್ಕೊಂಡು ಈ ಥರ ಚಿತ್ರ ತೆಗಿಬೇಕು. ಇಲ್ಲಿ ನಾವು ದತ್ತ ಬರ್ಕೋಬೇಕು ಫಸ್ಟ್ ಚಿತ್ರ ತೆಗೆದು. ಓ ವೃತ್ತ ಕೇಂದ್ರ, ಇಲ್ಲಿ ಏನು ಕಾಣಕತ್ತ ಚಿತ್ರದಾಗ ಅದನ್ನು ಬರೆಯೋಣ. ಓ ವೃತ್ತ ಕೇಂದ್ರ, PQ ಮತ್ತು PRಗಳು ಬಾಹ್ಯ ಬಿಂದು ಪಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. ಇಲ್ಲಿ ಏನು ಕಾಣಕತ್ತೈತಿ ಅದನ್ನು ಬರೆಯೋದು, ನಮ್ಮದೇ ಆದ ವಾಕ್ಯದಲ್ಲಿ ಬರಿಬೋದು. ನೆಕ್ಸ್ಟ್ ಇನ್ನು ಸಾಧನೀಯ ಅಂದರೆ ಏನನ್ನು ಸಾಧಿಸ್ಬೇಕಾಗೈತಿ? ಈ ವೃತ್ತಕ್ಕೆ ಬಾಹ್ಯ ಬಿಂದು ಪಿನಿಂದ ಏನು ಎರಡು ಸ್ಪರ್ಶಕ ಎಳಿತೀವಿ, ಇವೆರಡು ಸಮ ಅಂತ ಸಾಧಿಸ್ಬೇಕಂದ್ರೆ PQ is equal to PR ಅದನ್ನು ಬರ್ದಿದ್ವಿ ಇಲ್ಲಿ. ನೆಕ್ಸ್ಟ್ ರಚನೆ ಮಾಡ್ಕೋಬೇಕು. ಇಲ್ಲಿ ರಚನೆ ಏನಂದ್ರೆ OP, OQ, ORಗಳನ್ನು ಸೇರಿಸಿ, OP, OQ, ORಗಳನ್ನು ಸೇರಿಸಿ, ಇದು ರಚನೆ. ಸಾಧನೆ ಅಂತೂ ಭಾಳ ಸಿಂಪಲ್ ಐತಿ. ಒಂದು ಎರಡು ತ್ರಿಭುಜ ಸರ್ವಸಮಾನ ಸಾಧಿಸಿಬಿಟ್ರೆ ನಾವು ಈಸಿಯಾಗಿ ಇದನ್ನು ಸಾಧಿಸ್ಬೋದು. ಇಲ್ಲಿ ಎರಡು ತ್ರಿಭುಜ ಉಂಟಾಗ್ಯಾವ. ಯಾವ್ಯಾವ ಅಂದ್ರೆ OPQ ಮತ್ತು OPR. ಈ ಎರಡು ತ್ರಿಭುಜಗಳಲ್ಲಿ ಇವೆರಡು ಲಂಬಕೋನಗಳು, ಅಂದರೆ ಲಂಬಕೋನ ತ್ರಿಭುಜಗಳು. ಹೆಂಗಂದ್ರೆ ಪ್ರಮೇಯ 10.1 ಪ್ರಕಾರ ಸ್ಪರ್ಶ ಬಿಂದುವಿನಿಂದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬ ಇರ್ತೈತಿ. ಇದು 90 ಡಿಗ್ರಿ ಆದ್ರೆ ಯಾವುದೇ ಒಂದು ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಎದುರಿರೋ ಬಾಹು ವಿಕರ್ಣ ಅಂತ ಕರಿತೀವಿ ನಾವು, ವಿಕರ್ಣ. OPR ತ್ರಿಭುಜದೊಳಗೆ ಕೂಡ OPRಗೆ ವಿಕರ್ಣನ ಆಕತಿ, ಲಂಬಕೋನಕ್ಕೆ ಎದುರಿರೋ ಬಾಹು ಆಕತಿ. ಇಲ್ಲಿ OP ವಿಕರ್ಣ ಉಭಯ ಸಾಮಾನ್ಯ ಐತಿ. ಆಮೇಲೆ OR ಮತ್ತು OQ ಒಂದೇ ವೃತ್ತದ ತ್ರಿಜ್ಯಗಳು ಸಮ ಆಗ್ತವೆ. ಯಾವುದೇ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ಬಾಹು ಒಂದು ವಿಕರ್ಣ, ಮತ್ತೊಂದು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ಬಾಹು ವಿಕರ್ಣಕ್ಕೆ ಸಮ ಇದ್ರೆ ಆ ಎರಡೂ ಲಂಬಕೋನ ತ್ರಿಭುಜಗಳು ಸರ್ವಸಮ ಇರ್ತವೆ. ಇದು ನಾವು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಪ್ರಕಾರ ಸಾಧಿಸ್ಬೋದು ಭಾಳ ಈಸಿಯಾಗಿ. ನೋಡಿ, ಇದನ್ನು ನಾವು ಹೆಂಗೆ OQP is equal to ORP 90 degree. ಯಾಕದ OQP ಅಂದರೆ ಇದು ORP 90 degree. ಕಾರಣ ಪ್ರಮೇಯದ ಪ್ರಕಾರ ಸ್ಪರ್ಶ ಬಿಂದುವಿನಿಂದ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬ ಇರ್ತೈತಿ. ಈ ಕೋನಕ್ಕೆ ಈ ಕೋನ ಸಮ ಅಂತ ಬರೆದ್ವಿ. Next, because OQ perpendicular to PQ, OR perpendicular to PR. Next, OQ is equal to OR. ಆಗಲೇ ಹೇಳಿದಲ್ಲ, ಒಂದೇ ವೃತ್ತ ತ್ರಿಜ್ಯಗಳ ಸಮ.
OQ is equal to OR, ಒಂದೇ ವೃತ್ತ ತ್ರಿಜ್ಯಗಳ ಸಮ. ನೆಕ್ಸ್ಟ್ OP ಉಭಯ ಸಾಮಾನ್ಯ, ಅದನ್ನು ಬರೆದಿದ್ದಾರೆ ಅವರು. OP ಉಭಯ ಸಾಮಾನ್ಯ. ಆದ್ದರಿಂದ ಈ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದು ಬಾಹು ಒಂದು ವಿಕರ್ಣ ಸಮ ಆಯಿತು. There four ಎರಡು ತ್ರಿಭುಜ ಏನಕ್ಕವು? ಸರ್ವಸಮಕ್ಕವು. ಕಾರಣ ಏನಂದ್ರೆ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದ ಪ್ರಕಾರ. ಈಗ ಈ ಎರಡು ತ್ರಿಭುಜ ಸರ್ವಸಮ ಆದಮೇಲೆ ಈ ತ್ರಿಭುಜದ ಪ್ರತಿಯೊಂದು ಅಂಶ ಇದಕ್ಕೆ ಅನುರೂಪ ಅಂಶಕ್ಕೆ ಸಮ ಇರ್ತದೆ. ಹಾಗಾಗಿ ಈ PQ ಮತ್ತು PR ಅನುರೂಪ ಬಾಹುಗಳು, ಆಟೋಮೆಟಿಕಲಿ PQಗೆ PR ಸಮ ಆಗ್ತದೆ. ಅದನ್ನು ಇಲ್ಲಿ ಲಾಸ್ಟಿಗೆ PQ is equal to PR, ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಸಮ. ಇಲ್ಲಿ ನೋಡಿ, ಪಠ್ಯ ಪುಸ್ತಕದಲ್ಲಿರುವಂತೆ ಪ್ರಮೇಯದ ಸಾಧನೆ ಮಾಡಿದ್ದಲ್ಲಿ ಕೂಡ ಪೂರ್ಣಾಂಕ ನೀಡುವುದು. ಇದು ಮಂಡಳಿಯವರ ಉತ್ತರ. ಅದಕ್ಕೆ ನಿಮಗೆ ಕ್ಲಿಯರ್ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅದನ್ನು ತೊಗೊಂಡು ಬಿಡಿಸಿದ್ದೀನಿ ನಾನು. ಪೂರ್ತಿ ಉತ್ತರನ ಇದೆ ನೋಡಿದ್ರೆ. ಇಷ್ಟು ಮಾಡೋ ನಿಮಗೆ ಮೂರಕ್ಕೆ ಮೂರು ಅಂಕಗಳು ಸಿಗ್ತಾವೆ. ಎಸ್, 33ನೇ ಪ್ರಶ್ನೆ. ಚಿತ್ರದಲ್ಲಿ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು 462 ಚದರ ಸೆಂಟಿಮೀಟರ್ ಆಗಿದೆ. ಕೋನ AOB ಇದು 120 ಡಿಗ್ರಿ ಅಂತ ಹೇಳಿದ್ದಾರೆ. ಆದರೆ AYB ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಫಸ್ಟ್ ನಾವು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಬಳಸ್ಕೊಂಡು ತ್ರಿಜ್ಯ ಕಂಡುಹಿಡ್ಕೊಂಡು ಆಮೇಲೆ ನಾವು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಬೇಕು. ಯಾಕಂದರೆ ಇಲ್ಲಿ ವೃತ್ತದ ತ್ರಿಜ್ಯ ಕೊಟ್ಟಿಲ್ಲ. ಫಸ್ಟ್ ಏನು ಮಾಡ್ತೇನೆ ನಾನು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ theta upon 360 into pi r square. ಇದು ಸೂತ್ರ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಆಲ್ರೆಡಿ ಕೊಟ್ಟಿದ್ದಾರೆ ಇಲ್ಲಿ. ಎಷ್ಟು? 462 ಅಂತೇಳಿ. ಕೋನ ಕೂಡ ಕೊಟ್ಟಿದ್ದಾರೆ, 120 degree. 120 upon 360 into pi ಅಂದ್ರೆ 22 7 ಅಂಶ. ತ್ರಿಜ್ಯ ಗೊತ್ತಿಲ್ಲ, as it is r square ಬರೀ. ನಾವು ತ್ರಿಜ್ಯ ಕಂಡು ಹಿಡ್ಕೋಬೇಕು. 121ಲೆ 123ಲೆ. ಇಲ್ಲಿ 462 ಆ್ಯಸ್ it is ಇರಲಿ. ಇಲ್ಲಿ ಛೇದದೊಳಗಿರಲ್ಲ, ಈ ಕಡೆ ಬಂದ್ರೆ ಅಂಶಕ್ಕೆ ಬರ್ತದೆ. ಮೂರೇಳು 21, ಅಂಶಕ್ಕೆ ಹೋಯ್ತು. ಇಲ್ಲಿ ಅಂಶದೊಳಗೆ 22. ಇಲ್ಲಿ ಅಂಶ ತೆಗೆದಿದ್ದು ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತೆ. ಈ ಕಡೆ ಏನು ಉಳಿತು? ಆರ್ ಸ್ಕ್ವೇರ್ ಉಳಿತು. 22 ಒಂದಲೇ 22 ಎರಡಲೇ 44, ಎರಡು ಉಳಿತು. 22 ಒಂದಲೇ ಅಂದ್ರೆ r square is equal to 21 into 21 ಅಂದ್ರೆ 21 ಸ್ಕ್ವೇರ್. ಘಾತಾಂಕದ ನಿಯಮದ ಪ್ರಕಾರ ಘಾತಾಂಕಗಳು ಒಂದೇ ಆಗಿದ್ದಾಗ ಅವುಗಳ ಆಧಾರ ಸಂಖ್ಯೆ ಕೂಡ ಒಂದಾಗ್ತವು. R is equal to 21. ತ್ರಿಜ್ಯ, ವೃತ್ತ ತ್ರಿಜ್ಯ ಗೊತ್ತಾಯ್ತು ಈಗ ನಮಗೆ. ವೃತ್ತ ತ್ರಿಜ್ಯ ಗೊತ್ತಾಯ್ತು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ನಾವು ಕಂಸದ ಉದ್ದ, AYB ಕಂಸದ ಉದ್ದ ಕಂಡುಹಿಡಿಬೇಕು. AYB ಕಂಸದ ಉದ್ದ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋ ಸೂತ್ರ theta upon 360 into 2 pi r. ಇದು ಇಲ್ಲಿ ಕಂಸದ ಉದ್ದ ಕಂಡುಹಿಡಿತಾ ಇದ್ದೀವಿ. ಟೀಟಾ ಅಂದ್ರೆ 120 ಡಿಗ್ರಿ ಅಂತ ಕೊಟ್ರೆ, upon 360 into two pi ಅಂದ್ರೆ 22 ಏಳು ಅಂಶ. ತ್ರಿಜ್ಯ ಈ ಕಂಡುಹಿಡಿದಲ್ಲ 21 ಅಂತೇಳಿ. 121ಲೆ 123ಲೆ, ಮೂರೊಂದಲೇ ಮೂರು ಏಳಲೆ, ಏಳು ಏಳು ಕ್ಯಾನ್ಸಲ್. ಉಳಿದಿದ್ದೇನೆ 22 ಏಳೆ 44, 44 ಸೆಂಟಿಮೀಟ್ರ್. ನೋಡಿ, ಇಷ್ಟು ಮಾಡಿದ್ರೆ ಸುಲಭವಾಗಿ ಮೂರಕ್ಕೆ ಮೂರು ಅಂಕಗಳು ಸಿಗ್ತಾವೆ ನಿಮಗೆ. ನೋಡಿ, ಎಷ್ಟು ಸರಳವಾಗಿ ಮಾಡಿದ್ವಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಹಚ್ಚಿ ಫಸ್ಟ್ ತ್ರಿಜ್ಯ ಕಂಡುಹಿಡ್ಕೊಂಡು, ಆಮೇಲೆ ಕಂಸದ ಉದ್ದ ಕಂಡುಹಿಡಿಯೋ ಸೂತ್ರ ಹಚ್ಚಿ, ತ್ರಿಜ್ಯ ಇದ್ದಲ್ಲೇ 21 ತುಂಬಿ ನೆಕ್ಸ್ಟ್ ಕಂಸದ ಉದ್ದ ಕಂಡುಹಿಡಿದ್ವಿ ನಾವು. ಈ ಥರ. ಎಸ್, ಇದಕ್ಕೆ ಅಥವಾ ಪ್ರಶ್ನೆ ಕೂಡ ಇದೆ. 33ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು ಅದರ ಕಂಸದ ಉದ್ದಕ್ಕೆ ಸಾಂಖ್ಯಿಕವಾಗಿ ಸಮವಾಗಿದೆ. ಕಂಸದ ಉದ್ದವು 44 ಅಪಾನ್ 21 ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಹಾಗೂ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ, ಅವ್ರು ಏನು ಹೇಳಿದಾರೆ ದತ್ತಾಂಶ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದಕ್ಕೆ ಸಮ ಐತಂತ, ಸಾಂಖ್ಯಿಕವಾಗಿ ಸಮ ಐತಂತ ಹೇಳಿದ್ದಾರೆ. ಈ ಎರಡು ಸೂತ್ರ ಬರ್ಕೊಳ್ಳೋಣ ಇವಾಗ ನಾವು. ಇದು theta upon 360 into pi r square. ಇದು theta upon 360 into two pi r. ಇದು ಸೂತ್ರ ನೋಡಿ. Theta upon 360, theta upon 360 cancel, pi pi cancel, ಒಂದು ಆರ್ ಕ್ಯಾನ್ಸಲ್. ಅಂದ್ರೆ ತ್ರಿಜ್ಯ ಅಂದ್ರೆ ಏನು ಉಳಿತು? R is equal to two, sorry, only two ಉಳಿತು. R is equal to two. ಇವಾಗ ಏನು ಮಾಡ್ಬೇಕಂದ್ರೆ, ನೆಕ್ಸ್ಟ್ ವೃತ್ತ ತ್ರಿಜ್ಯ ಕಂಡುಹಿಡಿದು ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನ. ಅಂದ್ರೆ ನಾವು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕೊಟ್ಟಲ್ಲ, ಅದನ್ನು ಬಳಸ್ಕೊಳ್ಳೋಣ. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta upon 360 into two pi r. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಯಾಕೆ ಬಳಸ್ಕೊಳ್ಳಿಲ್ಲ ನಾವು? ಯಾಕಂದ್ರೆ ಇಲ್ಲಿ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕೊಟ್ಟರೆ ಅದಕ್ಕೆ ಈ ಸೂತ್ರ ಬಳಸ್ಕೊಂಡಿದ್ವಿ. ಈಗ ಈ ಸೂತ್ರದ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕೊಟ್ಟರೆ 44 ಅಪಾನ್ 21. ಇಲ್ಲಿ ಟೀಟಾನ ಕಂಡುಹಿಡಿಬೇಕು ನಾವು. ಆ್ಯಸ್ it is theta ಕೋನ ಟೂ ಇಂಟು ಪೈ ಅಂದ್ರೆ 22 ಏಳು ಅಂಶ, ತ್ರಿಜ್ಯ ಎರಡು, ತ್ರಿಜ್ಯ ಎರಡು. ಸುಲಭೀಕರಿಸೋಣ ಇವಾಗ. ಎರಡು ಒಂದಲೇ ಎರಡು, 180ಲೆ, ಎರಡು ಒಂದಲೇ ಎರಡು, ತೊಂಬತ್ತಲೆ. ಹಾಂ, ಈ ಕಡೆ ಏನು ಉಳ್ದೈತಿ? 44 ಅಪಾನ್ 21 ಐತಿ ಇಲ್ಲಿ. ಇಲ್ಲಿ ಛೇದದೊಳಗೆ ಏನದ ಈ ಕಡೆ ಅಂಶಕ್ಕೆ ಹೋಗ್ತಾವೆ. ಇಲ್ಲಿ ಛೇದದೊಳಗೆ 90 ಐತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಹೋಗುತ್ತೆ. ಏಳು ಛೇದದೊಳಗೆ ಐತಿ, ಇಲ್ಲಿ ಅಂಶಕ್ಕೆ ಹೋಗುತ್ತೆ. ಇಲ್ಲಿ ಅಂಶ ತೆಗೆದದ್ದು ಛೇದಕ್ಕೆ ಬರ್ತೈತಿ. ಅಂದರೆ 22 ಕೆಳಗೆ ಬಂತು. ಈ ಕಡೆ ಏನು ಉಳಿತು? ಟೀಟಾ ಉಳಿತು. ಹಾಂ, ಸರಿ. ಈಗ 22 ಒಂದೇ 22 ಏಳೆ 44.
ಏಳು ಒಂದಲೇ ಏಳು ಮೂರಲೇ 21, ಮೂರೊಂದಲೇ ಮೂರ ಮೂವತ್ತಲೇ, ಮೂವತ್ತೆರಡು 60. Theta is equal to 60 degree. ಅಂದ್ರೆ ಯಾವ ಸರಿ ಉತ್ತರ ಅಂದ್ರೆ ಇಲ್ಲಿ ಕಂಸದಿಂದ ಕೇಂದ್ರದಲ್ಲಿ ಉಂಟಾದ ಕೋನದ ಅಳತೆ 60 ಡಿಗ್ರಿ. ಈ ಥರ ಸರಳವಾಗಿ ನೀವು ಮೂರಕ್ಕೆ ಮೂರು ಅಂಕವನ್ನು ತಗೋಬೋದು. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮೂರು ಅಂಕದ ಎಲ್ಲ ಸಮಸ್ಯೆಗಳು ಇಲ್ಲಿ ಮುಗಿದು, ಮುಂದಿನ ತರಗತಿಯಲ್ಲಿ ನಾಲ್ಕು ಅಂಕದ ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.